ಬೆಳ್ತಂಗಡಿ ಕೋರ್ಟ್ ಮುಂದೆ ಚಿನ್ನಯ್ಯನ ಸ್ವ ಇಚ್ಛಾ ಹೇಳಿಕೆ. BNS section 183 ಅಡಿಯಲ್ಲಿ ಹೇಳಿಕೆ ದಾಖಲು. ನ್ಯಾಯಾಧೀಶರ ಮುಂದೆ ಷಡ್ಯಂತ್ರದ ಬಗ್ಗೆ ಹೇಳಿಕೆಯನ್ನ ಕೊಡ್ತಾ ಇರೋ ಚಿನ್ನಯ್ಯ. ಕಳೆದ ಬಾರಿಯ ಹೇಳಿಕೆ ಬದಲಿಸಿಕೊಂಡ ಚಿನ್ನಯ್ಯ ನ್ಯಾಯಾಧೀಶರ ಕೊಠಡಿಯಲ್ಲಿ ಮುಖವಾಡವನ್ನ ಕಳಚಿ ಮಾಸ್ಕ್ ಅನ್ನ ತೆಗೆದಿರಿಸಿ ಚಿನ್ನಯ್ಯನಿಂದ ಹೇಳಿಕೆ ಪಡೆಯಲಾಗ್ತಾ ಇದೆ. ಬೆಳ್ತಂಗಡಿ ಕೋರ್ಟ್ ನ್ಯಾಯಾಧೀಶರ ಮುಂದೆ ಚಿನ್ನಯ್ಯ ಹೇಳಿಕೆಯನ್ನ ಕೊಡ್ತಾ ಇದ್ದಾನೆ. ಕಳೆದ ಬಾರಿ ಕೊಟ್ಟಂತಹ ಹೇಳಿಕೆಯನ್ನ ಬದಲಿಸಿ ಈ ಬಾರಿ ಮತ್ತೊಂದು ಹೇಳಿಕೆ, ತಪ್ಪೊಪ್ಪಿಗೆ ಹೇಳಿಕೆಯನ್ನ ಕೊಡ್ತಾ ಇದ್ದಾನೆ ಚಿನ್ನಯ್ಯ. ಬುರುಡೆ ಗ್ಯಾಂಗ್, ಈ ಗ್ಯಾಂಗ್ನ ಹಿಂದೆ ಯಾರೆಲ್ಲ ಇದ್ದಾರೆ, ಆತನನ್ನ ಈ ಕೇಸ್ನಲ್ಲಿ ಹೇಗೆಲ್ಲ ಬಳಸಿಕೊಳ್ಳಲಾಯಿತು, ಎಲ್ಲದರ ಮಾಹಿತಿಯನ್ನ ನ್ಯಾಯಾಧೀಶರ ಮುಂದೆ ಚಿನ್ನಯ್ಯ ಹೇಳ್ತಾ ಇದ್ದಾನೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ಇದ್ದಾರೆ. ಭರತ್, ಜುಲೈ 11ನೇ ತಾರೀಕು ಈತ 164 ಹೇಳಿಕೆ ಕೊಟ್ಟಂಥದ್ದೇ ಒಂದು, ಈಗ ನ್ಯಾಯಾಧೀಶರ ಮುಂದೆ ಹೇಳ್ತಾ ಇರುವಂಥದ್ದೇ ಒಂದು, ಈಗ ಹೇಳ್ತಾ ಇರುವಂತಹ ಹೊರಗೆಡವ್ತಾ ಇರುವಂತಹ ವಿಚಾರ ಅಂದ್ರೆ ಆಗ ಕೊಟ್ಟಂತಹ ಹೇಳಿಕೆಯನ್ನ ಬದಲಿಸಿ ಈ ಚಿನ್ನಯ್ಯ ಈಗ ಹೇಳ್ತಾ ಇರುವಂಥದ್ದು. ಸದ್ಯಕ್ಕೆ ಏನ್ ಅಪ್ಡೇಟ್ ಸಿಗ್ತಾ ಇದೆ, ಏನೆಲ್ಲ ಆತ ಹೇಳಿದ್ದಾನೆ ನ್ಯಾಯಾಧೀಶರ ಮುಂದೆ ಅನ್ನುವಂಥದ್ದು? ಭರತ್, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ವೀಣಾ, ಹೌದು, ಈಗಾಗಲೇ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 183 ಅಡಿಯಲ್ಲಿ ಮರು ಹೇಳಿಕೆಯನ್ನು ದಾಖಲು ಮಾಡುವ ಪ್ರಕ್ರಿಯೆ. ಯಾಕಂದ್ರೆ ಆರಂಭದಲ್ಲಿ ಒಂದು ಹೇಳಿಕೆಯನ್ನು ಏನ್ ಕೊಟ್ಟಿದ್ದ ಆ ಹೇಳಿಕೆಗೆ ಸಂಬಂಧಪಟ್ಟ ಮರು ಹೇಳಿಕೆಯನ್ನು ದಾಖಲು ಮಾಡುವಂತ ಪ್ರಕ್ರಿಯೆ ಆಗ್ತಾ ಇದೆ. ಅದರ ಜೊತೆಗೆ SIT team ಆತನನ್ನ ಒಂದು 10 ದಿನಗಳ ಕಾಲ ಕಸ್ಟಡಿಗೆ ಕೊಡಿ ಅನ್ನುವಂತ ಒಂದು ಮನವಿಯನ್ನು ಕೂಡ ಸಲ್ಲಿಕೆ ಮಾಡಿದೆ. ಅಂದ್ರೆ ಆ 10 ದಿನಗಳ ಕಾಲ ಮನವಿ ಕಸ್ಟಡಿಗೆ ಕೊಟ್ಟರೆ ಒಂದು ಮತ್ತಷ್ಟು ವಿಚಾರಣೆ ನಮಗೆ ಮಾಡ್ಲಿಕ್ಕಿದೆ. ಅದರ ಷಡ್ಯಂತ್ರಗಳ ಭಾಗವಾಗಿ ಯಾರನ್ನೆಲ್ಲ ಆತನ ಕಸ್ಟಡಿಗೆ ತೆಗೆದುಕೊಳ್ಳಬೇಕು ಮತ್ತೆ ಏನೆಲ್ಲ ಪ್ರೊಸೀಜರ್ಗಳಿದೆಯೋ ಅದಕ್ಕೆಲ್ಲ ಆತನ ಅವಶ್ಯಕತೆಗಳು ನನಗಿದೆ. ಹಾಗಾಗಿ ಸದ್ಯಕ್ಕೆ ನ್ಯಾಯಾಂಗ ಬಂಧನಕ್ಕೆ ಕೊಡಬೇಡಿ, ಅದರ ಬದಲು ಕಸ್ಟಡಿಗೆ ಕೊಡಿ ಅನ್ನುವಂಥದ್ದನ್ನ ಕೇಳಿದ್ದಾರೆ. ಹಾಗಾಗಿ ಈಗ ಸುದೀರ್ಘವಾಗಿ ಆತನ ಒಂದು ಹೇಳಿಕೆಯನ್ನ ದಾಖಲು ಮಾಡುವಂತ ಪ್ರಕ್ರಿಯೆಗಳು ಬಹುತೇಕ ಅಂತಿಮ ಹಂತದಲ್ಲಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆತನನ್ನ ಕಸ್ಟಡಿಗೆ ಒಪ್ಪಿಸಬಹುದು. ಈಗಾಗಲೇ ಅಲ್ಲಿ ಅವರ ಪೊಲೀಸ್ ವಾಹನಗಳು, SITಯ ವಾಹನಗಳು ಸಿದ್ಧವಾಗಿ ಕೋರ್ಟ್ನ ಮುಂಭಾಗದಲ್ಲಿ ಬಂದು ನಿಂತಿರುವಂತದ್ದು. ಕೆಲವೇ ಕ್ಷಣಗಳಲ್ಲಿ ಆತನನ್ನ ಇಲ್ಲಿಂದ SIT ತಂಡ ಕರ್ಕೊಂಡು ಹೋಗುವಂತ ಸಾಧ್ಯತೆಗಳಿವೆ. ಆದ್ರೆ ಎಷ್ಟು ದಿನ ಆತನಿಗೆ ಕಸ್ಟಡಿ ಸಿಗಬಹುದು, ಕಸ್ಟಡಿಗೆ ಒಪ್ಪಿಸಬಹುದು ಅನ್ನುವಂಥದ್ದು ಇನ್ನೂ ಕೂಡ ನಿರ್ಧಾರ ಆಗಿಲ್ಲ. ನ್ಯಾಯಾಧೀಶರು ಇನ್ನಷ್ಟೇ ಅದರ ಒಂದು ಆದೇಶವನ್ನ ಪ್ರಕಟ ಮಾಡುವಂತ ಸಾಧ್ಯತೆಗಳು ಇರುವಂತದ್ದು ವೀಣಾ.
ಎಸ್, ಕೇವಲ ಪಾತ್ರಧಾರಿಯ ವಿಚಾರಣೆ ಆಗ್ತಾ ಇದೆ, ಆತನನ್ನ ಅರೆಸ್ಟ್ ಮಾಡಲಾಗಿದೆ ಭರತ್. ಸೂತ್ರಧಾರಿಗಳ ಅರೆಸ್ಟ್ ಕೂಡ ಆಗೋದು ಬಹಳ ಇಂಪಾರ್ಟೆಂಟ್.
ದಿನಪುರಿಗೆ.
ನ್ಯಾಯಾಧೀಶರ ಕೊಠಡಿಯಲ್ಲಿ ಚಿನ್ನಯ್ಯ ವಿಡಿಯೋ ಹೇಳಿಕೆ ದಾಖಲಾಗ್ತಾ ಇದೆ. ಚಿನ್ನಯ್ಯನ ಸ್ವ ಇಚ್ಛಾ ಹೇಳಿಕೆ ದಾಖಲಾಗ್ತಾ ಇದೆ. ಜುಲೈ 11ನೇ ತಾರೀಕು 164 ಹೇಳಿಕೆ ಕೊಟ್ಟಂತಹ ಚಿನ್ನಯ್ಯ ಈಗ ಮರು ಹೇಳಿಕೆಯನ್ನ ಕೊಡ್ತಾ ಇದ್ದಾನೆ, ತಪ್ಪೊಪ್ಪಿಗೆ ಹೇಳಿಕೆಯನ್ನ ಕೊಡ್ತಾ ಇದ್ದಾನೆ. ಬುರುಡೆ ಗ್ಯಾಂಗ್ನ ಬಗ್ಗೆ ಸ್ಫೋಟಕ ಮಾಹಿತಿಯನ್ನ ನ್ಯಾಯಾಧೀಶರ ಮುಂದೆ ಹೇಳ್ತಾ ಇದ್ದಾನೆ ಚಿನ್ನಯ್ಯ. ಸ್ವ ಇಚ್ಛಾ ಹೇಳಿಕೆ ಈಗ ರೆಕಾರ್ಡ್ ಆಗ್ತಾ ಇದೆ. ಇನ್ನೇನು ಕೆಲವೇ ಹೊತ್ತು ನ್ಯಾಯಾಧೀಶರ ಕೊಠಡಿಯಲ್ಲಿ ನ್ಯಾಯಾಧೀಶರ ಸಮ್ಮುಖದಲ್ಲಿ ಚಿನ್ನಯ್ಯನ ಹೇಳಿಕೆ ದಾಖಲಾಗ್ತಾ ಇದೆ. ಕಳೆದ ಬಾರಿ ಸಿಆರ್ಪಿಸಿ ಸೆಕ್ಷನ್ ಅಡಿಯಲ್ಲಿ 164 ಹೇಳಿಕೆಯನ್ನ ಕೊಟ್ಟಂತಹ ಈ ಮಾಸ್ಕ್ ಮ್ಯಾನ್ ಈಗ BNS 183 ಅಡಿಯಲ್ಲಿ ಮರು ಹೇಳಿಕೆಯನ್ನ ಕೊಡ್ತಾ ಇದ್ದಾನೆ. ಸ್ವ ಇಚ್ಛಾ ಹೇಳಿಕೆ ದಾಖಲಾಗ್ತಾ ಇದೆ. ಬೆಳ್ತಂಗಡಿ ಕೋರ್ಟ್ನ ಮುಂದೆ ಈಗ SIT ವಾಹನಗಳು ಕೂಡ ಬಂದು ನಿಂತಿದ್ದಾವೆ. ಕೆಲವೇ ಹೊತ್ತಲ್ಲಿ ನ್ಯಾಯಾಧೀಶರು ಈತನ ಭವಿಷ್ಯವನ್ನ ನಿರ್ಧಾರ ಮಾಡ್ತಾರೆ. ಈತನನ್ನ ಪೊಲೀಸ್ ಕಸ್ಟಡಿಗೆ ಕೊಡಬೇಕಾ, ನ್ಯಾಯಾಂಗ ಬಂಧನಕ್ಕೊಪ್ಪಿಸಬೇಕಾ, ಕೆಲವೇ ಹೊತ್ತಲ್ಲಿ ಗೊತ್ತಾಗತ್ತೆ. SIT ಅಧಿಕಾರಿಗಳು ಈತನ ವಿಚಾರಣೆ ಮಾಡೋದಿದೆ, ವಶಕ್ಕೆ ನೀಡಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. 10 ದಿನ ಕಸ್ಟಡಿಗೆ ಕೊಡಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ನ್ಯಾಯಾಧೀಶರು ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಗೊತ್ತಾಗತ್ತೆ. BNS 183 ಅಡಿಯಲ್ಲಿ ನ್ಯಾಯಾಧೀಶರ ಸಮ್ಮುಖದಲ್ಲಿ ಚಿನ್ನಯ್ಯ ಹೇಳಿಕೆಯನ್ನ ಕೊಡ್ತಾ ಇದ್ದಾನೆ. ವಿಡಿಯೋ ಹೇಳಿಕೆ ದಾಖಲಾಗ್ತಾ ಇದೆ, ಸ್ವ ಇಚ್ಛಾ ಹೇಳಿಕೆ. ಇದಾದ ನಂತರ ನ್ಯಾಯಾಧೀಶರು ಈತನನ್ನ SIT ವಶಕ್ಕೊಪ್ಪಿಸ್ತಾರ. ಯಾಕಂತಂದ್ರೆ 10 ದಿನ ಕಸ್ಟಡಿಗೆ ಕೇಳಿ SIT ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹಾಗಾಗಿ ಹೆಚ್ಚಿನ ವಿಚಾರಣೆಗಾಗಿ SIT ವಶಕ್ಕೊಪ್ಪಿಸ್ತಾರ, ಕೆಲವೇ ಹೊತ್ತಿನಲ್ಲಿ ಗೊತ್ತಾಗತ್ತೆ. ಬೆಳ್ತಂಗಡಿ ಕೋರ್ಟ್ನ ಮುಂದೆ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡು SIT ಅಧಿಕಾರಿಗಳು ಕೂಡ ರೆಡಿಯಾಗಿದ್ದಾರೆ ಈತನನ್ನ ವಶಕ್ಕೆ ಪಡೆಯೋದಕ್ಕೆ. ನ್ಯಾಯಾಧೀಶರ ನಿರ್ಧಾರ ಹೊರಬೀಳಬೇಕಷ್ಟೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.